ನಾನು ನಿಮ್ಮ ಪ್ರೀತಿಯ Madhupriya Gowda. ಪ್ರತಿ ವರ್ಷ 14ನೇ ತಾರೀಕು ಆಗಿದ ತಕ್ಷಣ ನಮಗೆ ಡಬಲ್ ಸಂಭ್ರಮ. ಒಂದು ನಮಗೆ ಸಂಕ್ರಾಂತಿ ಸಂಭ್ರಮ ಆದರೆ, ಇನ್ನೊಂದು ಕಡೆ ನಮ್ಮ ಎನ್.ಆರ್ ರಮೇಶ್ ಸರ್ದು ಬರ್ಡೇ, ಹುಟ್ಟಿದ ದಿನ. ನಮಗೆಲ್ಲ ಅದೊಂಥರ ಸಡಗರ, ಒಂಥರ ಸಂಭ್ರಮ ಸಿಕ್ಕಾಪಟ್ಟೆ ತುಂಬಿರುತ್ತೆ. ಹಬ್ಬದ ವಾತಾವರಣದಿಂದ ಅವ್ರ ಬರ್ಡೇದ ಮನೆ ಮುಂದೆ ಸಿಕ್ಕಾಪಟ್ಟೆ ಜನ ಬಂದಿರ್ತಾರೆ. ನಾನು ಪ್ರತಿ ಸರಿ ಹೇಳೋದು, ಜನ ಜಾತ್ರೆ ಥರ ಇರ್ತಾರೆ ಅವ್ರ ಬರ್ಡೇಗೆ. ಅದು ಎಲ್ಲಿಂದ ಬರ್ತಾರೆ, ಹೇಗೆ ಬರ್ತಾರೆ, ಅವ್ರ ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ಪ್ರೀತಿ ಮಾಡ್ತಾರೆ ನಮ್ಮ ಎನ್.ಆರ್ ರಮೇಶ್ ಸರ್ನ. ನಾನು ಕೂಡ ಎನ್.ಆರ್ ರಮೇಶ್ ಸರ್ಗೆ ಅಭಿಮಾನಿ ಕೂಡ. ಅವರು ತುಂಬ ಹೆಣ್ಣು ಮಕ್ಕಳಿಗೆ, ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಸೊ ಅವ್ರ ಅಧ್ಯಕ್ಷರು ಆದಾಗ, ಜಿಲ್ಲಾ ಅಧ್ಯಕ್ಷರಾದಾಗ ಹೆಣ್ಮಕ್ಳಿಗೆ ತುಂಬ ಪ್ರೀತಿಯಿಂದ ಗೌರವ ಕೊಟ್ಟು ಕಾಳಜಿಯಿಂದ ಪ್ರತಿಯೊಂದು ಹೆಣ್ಮಕ್ಳು ಒಬ್ರಿಬ್ರಿಗೆ ಪ್ರತಿಯೊಬ್ಬರು ಹೆಣ್ಮಕ್ಳು ಕಾಳಜಿಯಿಂದ ಒಳ್ಳೆಯ ರೀತಿಯಲ್ಲಿ ಅಕ್ಕ, ತಂಗಿ, ಅಮ್ಮ ಅನ್ನೋ ರೀತಿಲಿ ಒಳ್ಳೆಯ ಭಾವನೆಗಳಿಂದ ಇಟ್ಕೊಂಡು ತುಂಬ ಚೆನ್ನಾಗಿ ಗೌರವ ಕೊಟ್ಟು ನಮ್ಮನ್ನೆಲ್ಲ ಅವ್ರ ಅಧ್ಯಕ್ಷ ಸ್ಥಾನದಲ್ಲಿದ್ದಾಗ ನಮ್ಮನ್ನೆಲ್ಲ ತುಂಬ ಕಾಳಜಿಯಿಂದ ನೋಡ್ಕೊಂಡಿದ್ದಾರೆ, ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ. ಆ ಟೈಮಲ್ಲಿ ನಮಗೂ ಕೂಡ ಕೆಲಸ ಕೊಟ್ಟು ನಮ್ಮ ಕೈಲಿ ಕೂಡ ಒಳ್ಳೊಳ್ಳೆ ಕೆಲಸಗಳು ಮಾಡಿಸಿದ್ದಾರೆ. ಸ್ನೇಹಿತರೆ, ತುಂಬ ಖುಷಿಯಾಗುತ್ತೆ ಇವತ್ತಿನ ದಿನ. ನಾನು ಅವ್ರ ಬರ್ಡೇಗೆ ಪ್ರತಿ ವರ್ಷ ಎಲ್ಲೇ ಇದ್ದರೂ ಕೂಡ ಅವ್ರ ಬರ್ಡೇ ಮಾತ್ರ ನಾನು ಮಿಸ್ ಮಾಡ್ಕೊಳ್ಳೋಕ್ಕೆ ಇಷ್ಟನೇ ಪಡೋದಿಲ್ಲ. ಅಷ್ಟು ದೊಡ್ಡ ದೊಡ್ಡ ಅಭಿಮಾನಿ ನಾನು ಎನ್.ಆರ್ ರಮೇಶ್ ಸರ್ಗೆ. ತುಂಬ ಧನ್ಯವಾದಗಳು ಸರ್. ಖುಷಿ ಆಗ್ತಿದೆ ನನಗೆ. ನೀವು ಇನ್ನೂ ಇನ್ನಷ್ಟು ಉತ್ತುಂಗ ಸ್ಥಾನಕ್ಕೆ ಬೆಳಿಬೇಕು, ದೊಡ್ಡ ಸ್ಥಾನದಲ್ಲಿ ನಾನು ನೋಡಬೇಕು ಅನ್ನೋದು ನನಗೆ ತುಂಬ ತುಂಬ ಆಸೆ ಇದೆ ಸರ್ ನನಗೆ.
ಅಲ್ಲಿ ಇಲ್ಲಿ ಹಿಂಗೆ ಬರತ್ತೆ.
ಹಿಂಗ್ ಲೈಟ್ ಇದೆ ಸರ್.
ಇವಾಗ ಮಾತಾಡೋದ ಆಮೇಲೆ ಮಾತು.
ಸರ್, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹೀಗೆ ಆಚರಿಸ್ಕೊಳ್ತೀವಿ, ಇನ್ನೂ ಉತ್ತುಂಗ ಸ್ಥಾನದಲ್ಲಿ ನೀವು ಬೆಳಿಬೇಕು ನಮ್ಗೆಲ್ಲರ ಆಸೆ sir. Thank you so much.
ಆಯ್ತು, thank you, thank you, ಆಯ್ತು.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ Madhupriya Gowda. ಇವತ್ತು ನಾನು ಒಂದು ಪ್ಲೇಸಿಗೆ ಬಂದಿದ್ದೀನಿ. ಸೊ ಹೇಳಲ್ಲ, ಆಮೇಲೆ ಹೇಳ್ತೀನಿ. ಸೊ ಇವ್ರ ಬಾಯಿಂದನೇ ಕೇಳೋಣ ಎಲ್ಲಿಗೆ ಬಂದಿದ್ದೀವಿ, ಏನು ಮಾಡ್ತಾ ಇದೀವಿ ಅಂತ ಹೇಳಿ. ಸರ್, ಒಂದು ಎರಡು ಕರುನ್ ತೊಗೊಂಡು ಬಂದಿದ್ದೀರಾ. ಸೊ ಇದು ಯಾರಿಗೋಸ್ಕರ, ಯಾರು ಕೊಡೋಕ್ಕೋಸ್ಕರ ಅನ್ನೋದು ನೀವು ನಿಮ್ಮ ಬಾಯಿಂದನೇ ಹೇಳಿದ್ರೆ ಚೆನ್ನಾಗಿರುತ್ತೆ ನನ್ಗಿಂತನೂ.
ಡೆಫಿನೆಟ್ಲಿ.
ಮತ್ತೆ ಇದು ಯಾವ ತಳಿ ಸರ್, ಏನಕ್ಕೋಸ್ಕರ ಇದನ್ನ ಗಿಫ್ಟ್ ಆಗಿ ಕೊಡ್ತಾ ಇದ್ದೀರಾ ಅದನ್ನ ಹೇಳಿ.
ಬೇಸಿಕಲ್ ಆಗಿ ನಮ್ಮ ನಾಯಕರು ಒಬ್ಬರು ಬಂದು ಸ್ಫೂರ್ತಿ ನಮಗೆಲ್ಲ ಸರ್. ನಮ್ಮ ಹೆಸರು ಜಗದೀಶ್ ಅಂತ. ಬೇಸಿಕಲಿ ನಾವು ಬಿಸ್ನೆಸ್ಸು ಅದು ಇದು ಮಾಡ್ಕೊಂಡಿರ್ತೀವಿ. ಬಟ್ ಏನೇ ಮಾಡಿದ್ರು ನಾವು ಯುವಕರೇ, ಸಮಾಜಕ್ಕೆ ಏನಾರು ಮಾಡಬೇಕು ಮತ್ತು ಪ್ರಯತ್ನ ಪಡಬೇಕು ಅಂತ ಹೇಳಿದಾಗ ಯಾರಾದರೆ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕು. ಸೊ ನಮ್ಮ ಎನ್.ಆರ್ ರಮೇಶ್ ನಾಯಕರು ಏನಂತ ಹೇಳಿದ್ರೆ, ನಮ್ಮಂಥ ಯುವಕರಿಗೆ ಅವರು ಕೊಡುವಂಥ ಸ್ಫೂರ್ತಿ, ಧೈರ್ಯ, ನಾವು ಎಲ್ಲಿ ಬೇಕಾದ್ರೆ ಮುನ್ನುಗ್ಬೋದು, ಯಾರನ್ನ ಬೇಕಾದ್ರೆ ನಾವು ಮುನ್ನುಗ್ಗಿ ಕೇಳುವಂಥ ವಿಚಾರ. ಸೊ ಅಂಥ ನಾಯಕರಿಗೆ ನಮ್ಮ ಕೈಲಾದಂಥ ಒಂದು ಸಣ್ಣದಾಗಿ ಏನೋ ಒಂದು ಡಿಫ್ರೆಂಟಾಗಿ ಪ್ರಯತ್ನ ಪಡೋಣ ಅಂತ ಹೇಳಿದಾಗ ಇದು ಒಂದು ಪುಂಗನೂರು ತಳಿ. ಇದು ಏನಂತ ಹೇಳಿದ್ರೆ ಈ ಬ್ರೀಡ್ನಲ್ಲಿ ಮತ್ತೆ ಹೈಟ್ ಬೆಳೆಯಲ್ಲ ಇದು.
ಸಾಮಾನ್ಯವಾಗಿ ಇದು ಅಷ್ಟೇ ಮ್ಯಾಕ್ಸಿಮಮ್. ಇದೇನಂತ ಹೇಳಿದ್ರೆ ಇನ್ನೊಂದು 1 ಇಂಚ್ ಬೆಳಿಬೋದು.
ಓಕೆ.
ಅಂಡ್ ಇದು ಸರ್ಟಿಫೈಡು. ಸುಮಾರು 850 ಕಿಲೋಮೀಟರ್ ಇಂದ ಇದು ಟ್ರಾವೆಲ್ ಮಾಡಿಕೊಂಡು ನಾವು ಅಲ್ಲಿಂದ ತರಿಸಿ ಒಂದು ವಾರ ಮನೆಯಲ್ಲಿ ಇಟ್ಕೊಂಡು, ಮತ್ತೆ ಸಾರಿಗೆ ಪ್ರಾಣಿ ಅಂದ್ರೆ ಬಹಳ ಇಷ್ಟ. ಅಂಡ್ ಅವರು ಫಾರ್ಮ್ನಲ್ಲಿ ಸಿಕ್ಕಾಪಟ್ಟೆ ಇದನ್ನ ಸಾಕ್ತಾರೆ, ಮಾಡ್ತಾರೆ. ಸೊ ಹಾಗಾಗಿ ಇದೊಂದು ವಿಶೇಷವಾಗಿ ಇರಲಿ ಅಂತ ಹೇಳಿ ಇದನ್ನ ನಾವೊಂದು ವಿಭಿನ್ನವಾಗಿ ಪ್ರಯತ್ನ ಪಟ್ಟು ಸಾರಿಗೆ ಕೊಟ್ರೆ, ಆಮೇಲೆ ಇದನ್ನ ನೋಡ್ಕೊಳ್ಳೋ ರೀತಿ ಇದೆಯಲ್ಲ, ಅವ್ರ ಮಕ್ಕಳಿಗಿಂತ ನಮಗಿಂತ ಬಹಳ ಚೆನ್ನಾಗಿ ಅವ್ರು ನೋಡ್ಕೊಳ್ತಾರೆ ಅನ್ನೋ ಒಂದು ಇದನ್ನ ಆಸಕ್ತಿಯಿಂದ ನಾವ್ ಇದನ್ನ ತರಿಸ್ಕೊಡ್ತಾ ಇದೀವಿ.
ಈ ತಳಿನಲ್ಲಿ ಎಷ್ಟು ಲೀಟರ್ ಹಾಲು ಕೊಡ್ಬೋದು ಸರ್?
ಮೇಡಮ್, ಇದು ಆಕ್ಚುಲಿ ವಿಶೇಷತೆ ಏನಂತ ಹೇಳಿದ್ರೆ, ಈ ಪುಂಗನೂರು ತಳಿನ ನಮ್ಮ ತಿರುಪತಿ ತಿರುಮಪ್ಪ ದೇವಸ್ಥಾನದೊಳಗೆ ಈ ಅಭಿಷೇಕ ಮಾಡಲಿಕ್ಕೆ ಈ ಪುಂಗನೂರು ಹಸುವಿಂದ ಮಾತ್ರ ಬರುವಂತ ಹಾಲನ್ನ ಮಾತ್ರ ಉಪಯೋಗಿಸ್ತಾರೆ. ಸೊ ಹಾಗಾಗಿ ಇದೇ ತಳಿನಲ್ಲಿ ಒಂದು 4 ಲೀಟರ್ ಹಾಲು ಬರುತ್ತೆ. ಆಮೇಲೆ ಇದ್ರಲ್ಲಿ ಬಹಳ ಹೆಚ್ಚಿನ ಪ್ರೋಟೀನು ಮತ್ತೆ ಬೇರೆ ಬೇರೆ ಅಂಶಗಳು ಜಾಸ್ತಿ ಇರ್ತದೆ. ಸೊ ಅದ್ರ ಸಲುವಾಗಿ ನಾವು ಇದನ್ನ ವಿಶೇಷವಾಗಿ ಅಂಡ್ ನಮಗೆ ವಾಸ್ತು, ಲಕ್ಕು ಎಲ್ಲ ಒಂದು ಪ್ರಯತ್ನದಿಂದ ಇದನ್ನ ತಗೊಳ್ತಾ ಇದೀವಿ. ಇದನ್ನ ಅವ್ರಿಗೆ ಕೊಡ್ಬೇಕಂತ
ಸರ್, ನಿಮ್ಮ ಫಾರ್ಮ್ ಹೌಸ್ ಅಲ್ಲಿ ಇನ್ನು ಯಾವ್ದು ಬೇರೆ ಬ್ರೀಡ್ಗಳ ಬಗ್ಗೆ ಬೇರೆ ಯಾವ್ದಾದ್ರು ಇದೆ ಸರ್?
ಇಲ್ಲ ಮೇಡಮ್, ಆಕ್ಚುಲಿ ನಮ್ಮ ಫಾದರ್ಸ್ ಇವರೆಲ್ಲ ಬಂದು ವ್ಯವಸಾಯಿಗಳು. ಆದ್ರೆ ನಮಗೇನಂತ ಹೇಳಿದ್ರೆ ಇದ್ರ ಬಗ್ಗೆ ಅಷ್ಟೊಂದು ನಾಲೆಜ್ ಇಲ್ಲ. ನನಗೆ ಯಾರೋ ಒಬ್ರು ಹೇಳಿ, ಆಮೇಲೆ ನಾನು ರಿಸರ್ಚ್ ಮಾಡಿ, ಆಮೇಲೆ ಇದರಲ್ಲಿ ಕ್ರಾಸ್ ಬ್ರೀಡ್ಗಳೆಲ್ಲ ಬರುತ್ತೆ. ಸೊ ಇದು ಬಂದು ಒರಿಜಿನಲ್ ಬ್ರೀಡ್ 100%. ಇದರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಆಮೇಲೆ ಟೀತ್ಸು, ಆಮೇಲೆ ಅದ್ರ ಹೈಟ್ ಮತ್ತೆ ಸರ್ಟಿಫಿಕೇಶನ್ ಕೊಟ್ಟಿರ್ತಾರೆ. ಹಾಗಾಗಿ ಇದನ್ನ ತಗೊಂಡ್ರು.
ಸರ್, ಆರೆಂಜ್ ಕಲರ್ ಬೆಲ್ಟ್ ಬೇರೆ ಆಗಿದೆ ಸ್ಪೆಷಲ್ ಆಗಿ, ಲೈಕ್ ಏನು ಸಂಕೇತ?
ಇದು ಹಿಂದುತ್ವದ ಸಂಕೇತ. ಮತ್ತೆ ನಾವು ನಮ್ಮ ಗೋಮಾತಿನ ದೇವರು ಅಂತ ಹೇಳಿ ಪೂಜೆ ಮಾಡ್ತೀವಿ. ಸೊ ಹಾಗಾಗಿ ಬಜರಂಗಿ ಯಾವ್ದು ಬೇಕಾದ್ರೆ ನೀವು ತಗೊಳ್ಬೋದು. ಸೊ ಆಮೇಲೆ ವಿಶೇಷವಾಗಿ ಸಂಕ್ರಾಂತಿ ಹಬ್ಬ ಅಂದ್ರೇನೆ ಹಸುಗಳಿಗೆ ವಿಶೇಷತೆ. ಸೊ ಹಾಗಾಗಿ ಇದು ಮಾಡಿದ್ವಿ.
ಸೊ ನನಗೆ ಒಂದು ನಿಮ್ಮ ಗಿಫ್ಟ್ ತುಂಬಾನೇ ನನ್ಗೆ ಇಷ್ಟ ಆಯ್ತು. ಅದು ನೋಡಿದ ತಕ್ಷಣ ಫಸ್ಟ್ ಒಂದು ವಿಡಿಯೋ ಎತ್ಕೋಬೇಕು ಅಂತ ಅನ್ಕೊಂಡೆ. ಇದು ತುಂಬಾ ಚೆನ್ನಾಗಿದೆ ಸರ್ ಈ gift.
Thank you, thank you.
ಯಾರು ಮರೆಯೋದಕ್ಕಾಗೋದಿಲ್ಲ ಇದು.
Thank you madam.
Thank you so much.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ಜಗದೀಶ್ ಅಂತ.
ಜಗದೀಶ್. ಯಾವ ಊರು ಸರ್ ನಿಮ್ದು?
ಇಲ್ಲೇ ಪ್ರಾಪರ್ ಬೆಂಗಳೂರು ಇಲ್ಲೇ.
ಯಾವ ಏರಿಯಾ?
ಪದ್ಮನಾಭ ನಗರ. ಹೌದು ಹೌದು. Thank you, ನಮಸ್ತೆ.
Thank you.